Sadhana sadhneya hadiyallina ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನಿವತ್ತು ಹೆಬ್ರಿ ತಾಲೂಕು ಚಾರಾ ಗ್ರಾಮದ ಮೇಲ್ಬೆಟ್ಟು ಶ್ರೀ ಬ್ರಹ್ಮಬೈದರ್ಕಳ ಶಿವರಾಯ ಗರಡಿಯ ನೂತನ ಶಿಲಾಮಯ ಗರಡಿಯ ಪುನರ್ಪ್ರತಿಷ್ಠೆ ಮತ್ತು ಬ್ರಹ್ಮಕಲಶೋತ್ಸವದ ಆಮಂತ್ರಣ ಪತ್ರಿಕೆಯ ಬಿಡುಗಡೆಯ ಸಮಾರಂಭವಿದೆ. ಅದಕ್ಕಾಗಿ ಇಲ್ಲಿಗೆ ಬಂದಿದ್ದೇನೆ. ಇಲ್ಲಿ ಬರುವ ಏಪ್ರಿಲ್ ಒಂದನೇ ತಾರೀಕಿನಿಂದ ಏಪ್ರಿಲ್ ಒಂಬತ್ತನೇ ತರ ತಾರೀಕಿನವರೆಗೆ ನೂತನ ಶಿಲಾಮಯ ಗರಡಿಯ ಪುನರ್ಪ್ರತಿಷ್ಠೆ ಹಾಗೂ ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ. ಎಲ್ಲ ಭಕ್ತಾದಿಗಳಿಗೂ ಆತ್ಮೀಯ ಆಮಂತ್ರಣವನ್ನು ನೀಡ್ತಾ ಇದ್ದೇವೆ. ಸುಮಾರು ನಾನ್ನೂರ ಎಪ್ಪತ್ತೈದು ವರ್ಷಗಳ ಇತಿಹಾಸ ಇರುವ ಈ ಗರಡಿ ಕಳೆದ ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿನೆಂದು ವೇದಮೂರ್ತಿ ರಾಘವೇಂದ್ರ ತಂತ್ರಿಗಳು ಹೆರ್ಗ ಇವರ ಮಾರ್ಗದರ್ಶನದಲ್ಲಿ ಶಂಕುಸ್ಥಾಪನೆಗೊಂಡು ಮೂರು ಕೋಟಿ ಹಣದ ಬಜೆಟಿನೊಂದಿಗೆ ಇದೀಗ ಬ್ರಹ್ಮಕಲಶಕ್ಕೆ ಸಜ್ಜಾಗಿದೆ. ನಮ್ಮದು ತುಳುನಾಡು. ತುಳುನಾಡಿನ ಸಂಸ್ಕೃತಿಯಲ್ಲಿ ಮೂಲವಾಗಿರುವಂಥದ್ದು ದೇವಾರಾಧನೆ, ದೈವಾರಾಧನೆ, ನಾಗಾರಾಧನೆ, ಸಿರಿ ಆರಾಧನೆ, ಹೀಗೆ ಈ ರೀತಿಯ ಎಲ್ಲ ಆರಾಧನೆಗಳು ಇಲ್ಲಿನ ಜನರ ಜೀವನದ ಭಾಗವಾಗಿ ಬಿಟ್ಟಿದೆ. ಗರಡಿ ಅಂದಾಗ ನಮ್ಮ ಮನಸ್ಸಿನಲ್ಲಿ ಮೂಡುವ ಚಿತ್ರಣ ಕೋಟಿ ಚೆನ್ನಯ್ಯ, ದೇಯಿ ಬೈದಿತಿ, ಶಿವರಾಯ, ಮಾಂದಳಮ್ಮ, ಈ ರೀತಿ ದೇವತಾ ಪುರುಷರು ಹಾಗೂ ಮಹಿಳೆಯರು. ಗರಡಿಯ ಇತಿಹಾಸವನ್ನು ಹೇಳಲು ಹೊರಟ್ರೆ ಪಡುಮಲೆಯ ಪೆರುಮಲು ಬಲ್ಲಾಳ ಒಂದು ದಿನ ಕಾಡಿಗೆ ಬೇಟೆಯಾಡಲು ಹೋಗ್ತಾರೆ. ಆಗ ಅವರ ಕಾಲಿಗೆ ಒಂದು ಕಾಸರ್ಕನ ಮುಳ್ಳು ಹೆಟ್ತದೆ. ವಿಪರೀತ ನೋವನ್ನು ತಡೆಯಲಾರದಷ್ಟು ನೋವು ಅವರಿಗೆ ಬರ್ತದೆ. ನಂತರ ಈ ನೋವಿನ ಶಮನಕ್ಕೆ ವೈದ್ಯರ ಹುಡುಕಾಟದಲ್ಲಿರುವಾಗ ಅವರಿಗೆ ನೆನಪಾಗುವಂಥದ್ದು ದೇಯಿ ಬೈದಿತಿ. ದೇಯಿ ಬೈದಿತಿಯವರು ನಾಟಿ ವೈದ್ಯಕೀಯವನ್ನು ಊರಿನಲ್ಲೇ ಮಾಡಿಕೊಂಡಿದ್ದವರು. ನಂತರ ಈ ಪೆರುಮಲು ಬಲ್ಲಾಳ ಅವರು ದೇಯಿ ಬೈದಿತಿಗೆ ಪತ್ರವನ್ನು ಬರೆದ ಬರೆದು ಕಳಿಸಿಕೊಡ್ತಾರೆ ಪಲ್ಲಕ್ಕಿಯನ್ನು, ದೇಯಿ ಬೈದಿತಿಯನ್ನು ಕರೆದುಕೊಂಡು ಬನ್ನಿ ಅಂತ. ಇದೇ ಸಮಯದಲ್ಲಿ ದೇಯಿ ಬೈದಿತಿ ಗರ್ಭಿಣಿ ಆದ್ರಿಂದ ನಿಧಾನವಾಗಿ ತನ್ನ ಗಂಡನ ಜೊತೆಯಲ್ಲಿ ಪೆರುಮಲು ಬಲ್ಲಾಳನ ಜಾ ಜಾಗಕ್ಕೆ ಬಂದು ಪೆರುಮಲು ಬಲ್ಲಾಳನಿಗೆ ಔಷಧೋಪಚಾರವನ್ನು ಮಾಡಿ ಅತೀ ಶೀಘ್ರದಲ್ಲಿ ಅವರ ನೋವನ್ನು ಕಡಿಮೆ ಮಾಡಿಕೊಡ್ತಾಳೆ. ಈ ನೋವು ಕಡಿಮೆಯಾದ ಖುಷಿಯಲ್ಲಿ ದೇಯಿ ಬೈದಿ ದೇಯಿ ಬೈದಿತಿಗೆ ಅಪಾರವಾದ ಗೌರವವನ್ನು ಕೊಟ್ಟು ದೇಯಿ ಬೈದಿತಿಗೆ ಎರಡು ಗಂಡು ಮಕ್ಕಳು ಜನಿಸುತ್ತಾರೆ. ಆ ಗಂಡು ಮಕ್ಕಳ ಪೂರ್ಣ ಜವಾಬ್ದಾರಿಯನ್ನ ಪೆರುಮಲು ಬಲ್ಲಾಳನು ವಹಿಸಿಕೊಳ್ತಾನೆ. ಹೀಗೆ ರಾಜೋಪಚಾರದಲ್ಲಿ ಬೆಳೆದಂತಹ ಎರಡು ಗಂಡು ಮಕ್ಕಳು ರಾಜಕೀಯವಾಗಿ ಪ್ರಬಲರಾಗ್ತಾರೆ. ಶಾಂತಿಗೂ ಸಿದ್ಧ, ಸಮರಕ್ಕೂ ಬದ್ಧ ಎನ್ನುವ ರೀತಿಯಲ್ಲಿ ಬೆಳೆದ ಕೋಟಿ ಚೆನ್ನಯರು ಮುಂದೆ ದೇವತಾ ಪುರುಷರಾಗ್ತಾರೆ. ಈ ಕೋಟಿ ಚೆನ್ನಯರು ಕೂಡ ಈ ತುಳುನಾಡಿನಲ್ಲಿ ದೇವತಾರಾಧನೆ, ದೈವಾರಾಧನೆಯನ್ನ ಆರಾಧನೆಯನ್ನ ಮಾಡಿಕೊಂಡು ಬಂದು ತಮ್ಮ ಕಾರ್ಯ ಸಾಧನೆಯಿಂದ ದೈವತ್ವಕ್ಕೆ ಏರ್ತಾರೆ. ಅಂದು ಸ್ಥಾಪಿಸಿದ ಅರವತ್ತಾರು ಮೂಲ ಗರಡಿಗಳಲ್ಲಿ ಈ ಚಾರದ ಗರಡಿಯೂ ಕೂಡ ಒಂದಾಗಿದೆ ಎನ್ನುವುದು ಪ್ರಚಲಿತದಲ್ಲಿದೆ. ಚಾರ, ಕೆರೆಬೆಟ್ಟು, ಕಳತೂರು ಈ ಮೂರು ಗ್ರಾಮಗಳನ್ನು ಒಳಗೊಂಡಂತೆ ಹತ್ತು ಸಾವಿರ ಭಕ್ತ ಸಮೂಹವನ್ನು ಈ ಗರಡಿ ಹೊಂದಿದೆ. ಇಲ್ಲಿ ಸುಮಾರು ಒಂದೂವರೆ ಸಾವಿರಕ್ಕೂ ಅಧಿಕ ಮನೆಗಳನ್ನು ಈ ಮೂರು ಗ್ರಾಮವು ಹೊಂದಿದೆ. ಹಾಗಾಗಿ ಇದು ಎಲ್ಲ ಭಕ್ತರ ನೆರವಿನಿಂದ ಸಂಪನ್ನಗೊಳ್ಳುವಂತಹ ಕಾರ್ಯಕ್ರಮ. ಇಲ್ಲಿಯ ತನಕ ಸುಮಾರು ಮೂವತ್ತೈದು ಪರ್ಸೆಂಟ್ ಮನೆಯವರು ಈ ದೇವಸ್ಥಾನಕ್ಕೆ ಹಣಕಾಸಿನ ಸಹಾಯವನ್ನು ನೀಡಿದ್ದಾರೆ. ಗರಡಿಯ ಕೆಲಸಗಳು ಭರದಿಂದ ಸಾಗ್ತಾ ಇದೆ. ಇನ್ನೂ ಅರವತ್ತು ಪರ್ಸೆಂಟ್ ಮನೆಯವರು ಸಹಕಾರ ನೀಡುವುದು ಬಾಕಿ ಇರುವುದರಿಂದ ಆದಷ್ಟು ಶೀಘ್ರವಾಗಿ ಈ ಗರಡಿಯ ಪುನರ್ಪ್ರತಿಷ್ಠೆಗೆ ಸಹಕಾರ ನೀಡಿ ಕಾರ್ಯಕ್ರಮವನ್ನು ಚಂದಗಾಣಿಸಬೇಕೆಂದು ಜೀರ್ಣೋದ್ಧಾರ ಸಮಿತಿಯ ಪರವಾಗಿ ವಿನಂತಿ ಮಾಡ್ತಾ ಇದ್ದೇವೆ. ಈ ಗರಡಿಯ ಜೀರ್ಣೋದ್ಧಾರದ ವಿಧಿವಿಧಾನಗಳನ್ನು ವೇದಮೂರ್ತಿ ಶ್ರೀ ರಾಘವೇಂದ್ರ ತಂತ್ರಿಗಳು ಹೆರ್ಗ ಇವರ ನೇತೃತ್ವ ಹಾಗೂ ಮಾರ್ಗದರ್ಶನದಲ್ಲಿ ಸರ್ವರ ಸಹಕಾರದೊಂದಿಗೆ ಬರುವ ಏಪ್ರಿಲ್ ಒಂದರಿಂದ ಏಪ್ರಿಲ್ ಒಂಬತ್ತನೇ ತಾರೀಕಿನವರೆಗೆ ನಡೆಯಲಿದೆ. ಎಲ್ಲ ಸದ್ಭಕ್ತರು ಆತ್ಮೀಯವಾಗಿ ಬರಬೇಕೆಂದು ಕೇಳ್ಕೊಳ್ತಾ ಈಗ ಮುಂದಿನ ಕಾರ್ಯಕ್ರಮ ಈ ಆಮಂತ್ರಣ ಪತ್ರಿಕೆಯ ಬಿಡುಗಡೆ.
ಸಂತರ್ಪಣೆಯ ಜವಾಬ್ದಾರಿಯನ್ನು ಮಾನ್ಯ ಸಂತೋಷ್ ಹೆಗ್ಡೆಯವರ ಕಂಪನಿಯವರು, ಫ್ರೀ ಡಿಸ್ಟ್ರಿಬ್ಯೂಟ್ನವರು ವಹಿಸಿಕೊಂಡಿದ್ದಾರೆ. ಅವರಿಗೆ ಒಂದು ಚಪ್ಪಾಳೆ ಹಾಕಿ. ನಮ್ಗೆ ಅದಕ್ಕೊಂದು ಜನ ಬಾಕಿ ಇತ್ತು, ಅದಕ್ಕಾಗಿ ಬಂದು ವಹಿಸಿಕೊಂಡದ್ದಕ್ಕೆ ಬೈದರ್ಕಳು ನಿಮ್ಮನ್ನು ಅನುಗ್ರಹಿಸಲಿ. ಹಾಗೆ ಶಿವರೇ, ಪತ್ರಿಕಾ ಮಾಧ್ಯಮದವರಿಗೆ ಈಗಾಗಲೇ ಸ್ವಾಗತ ಬಯಸಿದರು ನಮ್ಮ ಕಾರ್ಯದರ್ಶಿಗಳು. ನಾವು ಬಹುಶಃ ಆರು ತಿಂಗಳ ಹಿಂದೆ ಇದು ಕೆಲಸ ಮಾಡುವಾಗಲೂ ಸಹ ನೀವು ಪ್ರಚಾರ ಕೊಟ್ಟಿದ್ದೀರಿ. ನಾವು ಯಾವುದೇ ಪೂರ್ವಭಾವಿ ಹಣ ಇಲ್ಲದೆ ಇದಕ್ಕೆ ಇಳಿದಿದ್ದೇವೆ. ಸುಮಾರು ನಾಲ್ಕು, ನಾವು ಮೂರು ಕೋಟಿ ಆಗ್ಬೋದು ಅಂತ ಎಣಿಸಿದೆ, ಈಗ ನಾಲ್ಕು ಕೋಟಿ ಬೇಕಾಗ್ತದೆ, ನಾಲ್ನೂರು ಲಕ್ಷ. ಬಟ್ ಇದು ಮೂರು ಗ್ರಾಮಗಳು ಬಹಳ ಬಡ ಗ್ರಾಮಗಳು. ಇಲ್ಲಿ ಏನು ಇಂಡಸ್ಟ್ರೀಸ್ಗಳು ಬಹಳ ಕಡಿಮೆ ಇದೆ. ಇಂಡಸ್ಟ್ರಿಗಳು ಇದ್ರೂ ಸಹ ಎಲ್ಲರೂ ಪಾಪ ಸ್ವಲ್ಪ ಈ ಸಲ ಬೇರೆ ಬೇರೆ ವಿಚಾರದಲ್ಲಿ corona, G S T, note ban ಇಂಥ ಕಾರಣಗಳಿಂದಾಗಿ ವೀಕ್ ಆಗಿದ್ದಾರೆ. ಅದರಿಂದ ಯಾರ ಹತ್ರ ನಾವು ಬಲವಂತಾಗಿ ನೀವು ಇದನ್ನು ಮಾಡಿ ಅದನ್ನು ಮಾಡಿ ಅಂತ ಹೇಳುವ ಪರಿಸ್ಥಿತಿಯಲ್ಲಿ ನಾವಿಲ್ಲ. ನಾವು ಮನೆಗೆ ಒಂದು ಹತ್ತು ಸಾವಿರ, ಗರಿಷ್ಠ ಇಪ್ಪತ್ತೈದರ ಮೇಲೆ ಕೊಟ್ಟವರನ್ನು ನಾವು ಸಾರ್ವಜನಿಕವಾಗಿ ಸನ್ಮಾನ ಮಾಡ್ತೇವೆ. ಇದೆಲ್ಲ ಹೇಳಿದ ಪ್ರಕಾರ ಬಂದಿದೆ. ಶೇಕಡ ನಮ್ದು ಒಂದು ನಲ್ವತ್ತು ಶೇಕಡ ನಾವು ನಮ್ಮ ಇದು ಫಲಿತ ಬಂದಿದೆ. ಇನ್ನು ಅರವತ್ತು ಶೇಕಡ ಜನರ ಬರ್ಲಿಕ್ಕುಂಟು. ಆದ್ರೆ ಇದ್ದವರು ಕೊಡ್ಲಿಕ್ಕೆ ತುಂಬಾ ಉತ್ಸಾಹ ಇದ್ದವರು ಈಗಾಗಲೇ ಕೊಟ್ಟಿದ್ದಾರೆ. ಒಂದೂವರೆ ಕೋಟಿ ರೂಪಾಯಿ ಏನು ಬಂದಿದೆ. ಇನ್ನು ನಾವೀಗ ಒಂದೂವರೆ ಕೋಟಿ ಸಾಲದಲ್ಲಿದ್ದೇವೆ. ಆದ್ರೆ ಮಳೆ ಬರುವ ಮೊದಲು ಈ ಕೆಲಸ ಆಗ್ಬೇಕಾಗಿದೆ. ಅದಕ್ಕೆ ಒಂದು ನಿಯಮ ಉಂಟು, ಇಂತಿಷ್ಟು ಆ ಅವಧಿಯಲ್ಲಿ ಒಂದು ದೇವರ ಇದು ಆ ಕಲೆ ತೆಗೆದ ನಂತರ ಯಾವ ಎಷ್ಟು ಮಂಡಲದಲ್ಲಿ ನೀವು ಮಾಡ್ತೀರಿ ಅಂತ. ನಾವು ಐದು ಮಂಡಲ ಹೇಳಿದ್ದು. ಐದು ಮಂಡಲದಲ್ಲಿ ಈಗ ನಾಲ್ಕು ಮಂಡಲ ಮುಗಿದಿದೆ. ನಾಲ್ಕು ಮಂಡಲ ಹೆಚ್ಚು ಕಡಿಮೆ ಸೆಪ್ಟೆಂಬರ್ ಒಂಬತ್ತಕ್ಕೆ ನಾವು ಆರಂಭ ಮಾಡಿದ್ದು. ಈಗ ನಾಲ್ಕು ಮಂಡಲ ಹೆಚ್ಚು ಕಡಿಮೆ ಮುಗಿದಿದೆ. ಇನ್ನೊಂದು ಮಂಡಲ ಬಾಕಿ. ನಾವು ಅದನ್ನು ಬಾಲಯದಿಂದ ತಂದು ದೇವಸ್ಥಾನದಲ್ಲಿ ಕೂರಿಸಬೇಕಾಗಿದೆ. ತುಂಬಾ ಖರ್ಚಿದೆ. ನಮ್ಮಲ್ಲಿ ಮುನ್ನುಡಿ ಹೀಗೆ ಹೇಳ್ತದೆ, ತುಳುನಾಡಿನ ದೈವಗಳು ತುಳುವರ ಮನಸ್ಸುಗಳಲ್ಲಿ ನೆಲೆಗೊಂಡಿರುವ ತುಳುವ ಸಂಸ್ಕೃತಿಯ ಮೂಲ ದೇವರುಗಳಾದ ದೈವಾರಾಧನೆ, ನಾಗಾರಾಧನೆ, ಸಿರಿ ಆರಾಧನೆ, ವೈದಿಕ ಸಂಸ್ಕೃತಿಯ ತುಳುವರನ್ನು ಆವರಿಸಿಕೊಂಡಿರುವ ದೈವಶಕ್ತಿಗೆ ಇದು ಸಾಕ್ಷಿಯಾಗಿದೆ. ತುಳುನಾಡಿನಲ್ಲಿ ಪ್ರಚಲಿತವಿರುವ ದೈವಾರಾಧನೆಯಲ್ಲಿ ವೀರ ಒಡಹುಟ್ಟು ಅವಳಿ ಮಕ್ಕಳು ತುಳುನಾಡಿನ ನಾಗಬ್ರಹ್ಮರನ್ನು ಪೂಜಿಸಿದ ಬಂದ ಕೋಟಿ ಚೆನ್ನಯರು ತಮ್ಮ ಕಾರ್ಯ ಸಾಧನೆಯಿಂದ ದೈವತ್ವಕ್ಕೆ ಏರಿದವರು. ಯಾರು ಶ್ರೇಷ್ಠ ಪುರುಷರು ಆ ಕಾಲದಲ್ಲಿದ್ರ ಅವರೆಲ್ಲ ಇವತ್ತು ದೈವಗಳಾಗಿದ್ದಾರೆ. ಅದರನ್ನು ಶಂಕರಾಚಾರ್ಯರಿಂದ ಹಿಡಿದು ಇವತ್ತಿನ ಕೋಟಿ ಚೆನ್ನಯ, ಕೋಡದಬ್ಬ, ಕಲ್ಕುಡದವರೆಗೆ ಎಲ್ಲ ಬರ್ತಾರೆ. ಅದರಲ್ಲಿ ಸಹ ಕೋಟಿ ಚೆನ್ನಯರಿಗೆ ವಿಶೇಷ ಸ್ಥಾನಮಾನ ಏನಂದ್ರೆ, ಅವರು ಒಂದೇ ದಿನ ಹುಟ್ಟಿದವರು, ಒಂದೇ ದಿನ ಸತ್ತವರು. ಅವರಿಗೆ ಅಮ್ಮೆ ಒಂದೇ ದಿವಸ, ಸೂತಕ ಒಂದೇ ದಿವಸ. ಅವರು ತೆತ್ತ ತಾಯಿಯನ್ನು ಸಹ ನೋಡದೆ ಬಡವರಿಗಾಗಿ, ಅಂಗ ಸಾಧನೆಗಾಗಿ ಗರಡಿಗಳನ್ನು ಕಟ್ಟಿ ದಬ್ಬಾಳಿಕೆ ವಿರುದ್ಧ ಹೋರಾಟ ಮಾಡಿ ಆ ಒಂದು ಕಾರ್ಯ ಸಾಧನೆ ಮಾಡಿದಂತ ತುಳುನಾಡಿನ ವೀರಪುರುಷರು. ಅದಕ್ಕೆ ಹೇಳ್ತಾರೆ, ಅಂದು ಸ್ಥಾಪಿಸಿದ, ಅವರ ಜೀವಂತ ಕಾಲದಲ್ಲಿ ಸ್ಥಾಪಿಸಿದ ಅರವತ್ತಾರು ಮೂಲ ಗರಡಿಯಲ್ಲಿ ಇದು ಒಂದಾಗಿದೆ. ನಾವು ಇವತ್ತು ಇದನ್ನು ಜೀರ್ಣೋದ್ಧಾರ ಮಾಡಿರ್ಬೋದು, ನಮ್ಮ ಹಿರಿಯರು ಇದರ ಮೊದಲೇ ಗರಡಿ ಕಟ್ಟಿದ್ದಾರೆ ಇಲ್ಲಿ. ಅದಕ್ಕೆ ನಾಲ್ನೂರ ಐವತ್ತು ವರ್ಷ ಮೇಲೆ ಆಗಿದೆ. ಚಾರಕೆರೆ ಬಿಟ್ಟು ಕಲ್ತೂರು ಮೂರು ಗ್ರಾಮಗಳನ್ನು ಒಳಗೊಂಡ ಹತ್ತು ಸಾವಿರ ಭಕ್ತರ ಸಮೂಹವನ್ನು ಹೊಂದಿರ್ತದೆ. ಅಂದ್ರೆ ಇದಕ್ಕೆ ಸಾವಿರದ ಆರುನೂರ ಐವತ್ತು ಮನೆಗಳು ಬರ್ತದೆ ಮೂರು ಗ್ರಾಮದಲ್ಲಿ. ಈ ಜೀರ್ಣೋದ್ಧಾರ ಕಳೆದ ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿನಂದು ವೇದಮೂರ್ತಿ ರಾಘವೇಂದ್ರ ತಂತ್ರಿ ಹೆರ್ಗಿ ಇವರ ಹೆರ್ಗ ಇವರ ಮಾರ್ಗದರ್ಶನ ಶಂಕುಸ್ಥಾಪನೆಗೊಂಡು ಮೂರು ಕೋಟಿ ಹಣ ಅಂತ ನಾವು ಲೆಕ್ಕ ಹಾಕಿದ್ರು ಈಗ ನಾಲ್ಕು ಕೋಟಿಗೆ ಅದು ಹೋಗಿದೆ. ಇದೀಗ ಬ್ರಹ್ಮಕಲಶಕ್ಕೆ ಸಜ್ಜಾಗಿದೆ. ನಾವು ಅದಕ್ಕೆ ತಾರೀಕು ಇಡಲೇಬೇಕಾಗಿದೆ. ಅದಕ್ಕೆ ನಮಗೆ ಆ ದೈವದ ಬಗ್ಗೆ ಬಹಳ ನಂಬಿಕೆ. ಅದಕ್ಕಾಗಿ ಅವರು ನಾನ್ಮುಡಿ ಇದೆ, ನಂಬಿನಾಯಕ ಇಂಬು ಕೊರ್ಪ ಸತ್ಯ ಗೆಂದಾದ ಕೊರ್ಪ ಎಂಬ ಅವರ ನುಡಿಗೆ ಮೇಲ್ಬೆಟ್ಟು ಗರಡಿಯಲ್ಲಿ ಇದೀಗ ಸಂಪೂರ್ಣ ಶಿಲಾಮಯಗೊಂಡು ಪುನರ್ರಚಿಸಿಕೊಳ್ಳುವ ಸಮಯ ಒದಗಿ ಬಂದಿದೆ. ಈ ಜೀರ್ಣೋದ್ಧಾರದ ವಿಧಿವಿಧಾನಗಳನ್ನು ವೇದಮೂರ್ತಿ ಶ್ರೀ ರಾಘವೇಂದ್ರ ತಂತ್ರಿ ಹೆರ್ಗ ಇವರ ನೇತೃತ್ವದಲ್ಲಿ ಮತ್ತು ಮಾರ್ಗದರ್ಶನದ ಸಹಯೋಗದಲ್ಲಿ ನಡೆಯುತ್ತಾ ಇದೆ. ಈ ಊರ ಪೌರ ಪರವೂರ ಭಕ್ತರು ಈ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶದಲ್ಲಿ ಬಂದು ಭಾಗವಹಿಸಿ ದೈವಗಳಿಗೆ ಅನುಗ್ರಹ ಪಾತ್ರರಾಗಿ ಗಂಧ ಪ್ರಸಾದವನ್ನು ಸ್ವೀಕರಿಸಿ ಅಪೇಕ್ಷೆ ಪಡ್ತಾ ಇದ್ದೇವೆ ನಾವು, ನಮ್ಮ ಸಮಿತಿಯವರು ಮತ್ತು ಈ ಗರಡಿಯ ಗರಡಿ ಪೂಜಾರಿ ಮತ್ತು ಪಾರಿಚಾರಕರು ಮತ್ತು ಒಂಬತ್ತು ಮನೆಯವರು ಮತ್ತು ಊರ ಪರವೂರ ಭಕ್ತಾಭಿಮಾನಿಗಳು. ಯಾಕಂದ್ರೆ ಈಗ ಖರ್ಚು ಬಜೆಟ್ ಈಗ ಕಲೆಕ್ಷನ್ ಒಂದೂವರೆ ಕೋಟಿ ಮಾತ್ರ ಆಗಿದೆ. ಈಗಲೂ ನಾವು ಹೆಚ್ಚು ಕಡಿಮೆ ಐವತ್ತು ಅರವತ್ತು ಲಕ್ಷ ಸಾಲದಲ್ಲಿದ್ದೇವೆ. ನಾಳೆ ದಿನ ಕೆಲಸ ಮುಗಿಯುವಾಗ ಅದು ಮೂರರ ತನಕ ಹೋಗ್ಬೋದು. ಬಹಳಷ್ಟು ದೊಡ್ಡ ಗೆಸ್ಟ್ಗಳನ್ನೆಲ್ಲ ಕರೀತಾ ಇದ್ದೇವೆ ನಾವು. ಪ್ರಥಮ ಆರಂಭದ ದಿನದಲ್ಲಿ ಆ ಮೂರನೇ ತಾರೀಕಿಗೆ ದೈವ ಪ್ರತಿಷ್ಠೆ ಆಗ್ತದೆ. ಆದರೆ ಈಶಾ ವಿಠಲ್ ದಾಸಿಯವರು ಒಪ್ಕೊಂಡಿದ್ದಾರೆ ಬರಲಿಕ್ಕೆ ಆ ಸ್ವಾಮಿಗಳು. ಮತ್ತೆ ಆ ದಿವಸ ಆ ನಮ್ಮ ಗೌರವ ಅಧ್ಯಕ್ಷ ಸ್ಥಾನದಲ್ಲಿ ನಡೆಯುವ ಗೌರವ ಕಾರ್ಯದ ಅಧ್ಯಕ್ಷರು ಹರ್ಷ ಶೆಟ್ಟರ ಅಧ್ಯಕ್ಷರು ನಡೆಯುವ ಉದ್ಘಾಟನೆಯನ್ನು ಸುನೀಲ್ ಕುಮಾರ್, ಸುರೇಶ್ ಶೆಟ್ಟಿ ಗುರ್ಮೆ, ಜಯಪ್ರಕಾಶ್ ಹೆಗಡೆ, ವಿನಯ್ ಕುಮಾರ್ ಸೊರ್ಕೆ, ಸುರೇಶ್ ಹೆಗಡೆ, ಸುಕ್ಕಿ ಸುಧಾಕರ್ ಶೆಟ್ಟಿ, ಪ್ರಸನ್ನ ಸೂಡ, ಸತೀಶ್ ಪೈ, ರಾಜೇಶ್ ನಾಯ್ಕ್, ವಾದಿರಾಜ್ ಶೆಟ್ಟಿ, ಸೋಮನಾಥ್ ಪೂಜಾರಿ. ಒಂದು ಆಸ್ಟ್ರೇಲಿಯಾದಲ್ಲಿ ಇದ್ದವರು ಈಗಾಗಲೇ ನಾಲ್ಕು ಲಕ್ಷ ಕೊಟ್ಟಿದ್ದಾರೆ. ಒಂದು ಲಕ್ಷ ನಾವು ಐದು ಲಕ್ಷ ಕೊಟ್ಟವರನ್ನೆಲ್ಲ ಒಂದು ಅತಿಥಿಗಳನ್ನಾಗಿ ಮಾಡಲಿಕ್ಕೆ ಹೊರಟಿದ್ದೇವೆ. ಯಾಕಂದ್ರೆ ನಮ್ಗೆ ಹೆದರಿಕೆ ಶುರು ಆಯ್ತು. ನಾವೆಲ್ಲ ರಾಜಕೀಯ ಮತ್ತು ಸಾಮಾಜಿಕ ನೋಡಿದರೆ ನಮ್ಮ ಕೆಲಸ ಆಗೋದಿಲ್ಲ ಅಂತ ಹೇಳಿ ಸೊ ಶಶಿಧರ್ ಕೆ ಜಿ ಕಾರ್ಯನಿರ್ವಹಣಾಧಿಕಾರಿ ಈಗಾಗಲೇ ನಮಗೊಂದು ಸಾರ್ವಜನಿಕ ಶೌಚಾಲಯ ಕೊಟ್ಟಿದ್ದಾರೆ ಸರ್ಕಾರದಿಂದ ಮಾತಾಡಿ ಐದು ಲಕ್ಷದಲ್ಲಿ ಕಟ್ತಾ ಇದೆ. ಅದು ಬಾಗಿಲು ನಾನು ಆಚೆ ಇಡ್ಲಿಕ್ಕೆ ಹೇಳಿದ್ದೇನೆ, ಎಲ್ಲಿ ಸಹ ಒಳಗೆ ಇಡುವುದಿಲ್ಲ. ಯಾಕೆ ಅಂದ್ರೆ ಎಲ್ಲಿಯಾದ್ರೂ ಮಕ್ಕಳು ಏನಾದರೂ ಜಾತ್ರೆಗೆ ಬಂದ ಸಮಯ ತಾಯಂದಿರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಒಂದು ಶಶಿಧರ್ ಕೆ ಇ ಅವರು ಒಂದು ಐದು ಲಕ್ಷ ಶೌಚಾಲಯ ಸಹ ಕೊಟ್ಟಿದ್ದಾರೆ. ಲಕ್ಷ್ಮೀನಾರಾಯಣ ನಾಯ್ಕ್, ಪ್ರಸನ್ನ ಶೆಟ್ಟಿ ವಕೀಲರು, ಲೋಕಾಯುಕ್ತ ರಮಾಕಾಂತ್ ಕಾಮತ್ ಇವರೆಲ್ಲ ಒಂದು ಮೂರು ತಾರೀಕಿನ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿರ್ತಾರೆ. ಆ ದಿವಸ ಮತ್ತೆ ಎರಡನೇ ದಿವಸದಲ್ಲಿ ಡಾಕ್ಟರ್ ವೀರಪ್ಪ ಮೊಯ್ಲಿ ಅವರು ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು, ಇವತ್ತು ಈಗ ಮಧ್ಯಾಹ್ನ ಅವರಿಗೆ ಆಮಂತ್ರಣ ಪತ್ರ ಕೊಡ್ಲಿಕ್ಕೆ ಹೋಗ್ತಾ ಇದ್ದೇನೆ. ಮತ್ತೆ ಆ ದಿವಸ ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು ಅಧ್ಯಕ್ಷ ವಹಿಸ್ತಾರೆ. ಕೋಟಾ ಶ್ರೀನಿವಾಸ ಪೂಜಾರಿ ಲೋಕಸಭಾ ಸದಸ್ಯರು, ಡಾಕ್ಟರ್ ಮಂಜುನಾಥ್ ಭಂಡಾರಿ, ಎಸ್ ಪಾಲ್ ಸುವರ್ಣ ಶಾಸಕರು, ಉದಯ್ ಕುಮಾರ್ ಶೆಟ್ಟಿ ಅಧ್ಯಕ್ಷರು, ಉದಯ ಕೃಷ್ಣ ಚಾರಿಟಬಲ್ ಟ್ರಸ್ಟ್, ದಿನೇಶ್ ಹೆಗಡೆ ಮೊಳಹಳ್ಳಿ ಇವರು ನಮಗೆ ಬೇರೆ ಬೇರೆ ರೀತಿಯಲ್ಲೆಲ್ಲ ಸಹಾಯ ಮಾಡಿದ್ದಾರೆ. ಆ ಯಾವ ಸಹಾಯ ಅಂತ ಈಗ ಹೇಳಲಿಕ್ಕೆ ಭಾರಿ ಬಹಿರಂಗ ಕಷ್ಟ. ಕಿಶನ್ ಹೆಗಡೆ ಪಂಚಮೇಳದವರು ಒಂದ್ ದಿವಸ ಅವ್ರದ್ದು ಆಟ ಇದೆ ಇಲ್ಲಿ ಹಿರಿಯಡ್ಕ ಮೇಲೆ ಕೋಟಿ ಚೆನ್ನಯ್ಯ ಪ್ರಸಂಗ, ಅದು ಬ್ರಹ್ಮಕಲಶ ದಿವಸ ಸಾಯಂಕಾಲ. H Nagaraj Shetty chairman S R group, Praveen Ballal ಮಾಲೀಕರು ಎ ಪಿ ಎಂ, ಜೈಕರ್ ಹೆಗಡೆ ತಾರಾಳಿ ನಿವೃತ್ತ ಬ್ಯಾಂಕ್ ಅಧಿಕಾರಿ, ವೇದ ಮೂರ್ತಿ ರಾಘವೇಂದ್ರ ತಂತ್ರಿಗಳು, ಪ್ರಸಾದ್ ಎಸ್ ಎ ತಹಶೀಲ್ದಾರರು, ದಿನೇಶ್ ಶೆಟ್ಟಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸಿದ್ದೇಶ್ವರ ಕುಂಬಾರ ವಲಯ ಅರಣ್ಯಾಧಿಕಾರಿ, ಲೀಲಾವತಿ ತಾಲೂಕು ಯೋಜನಾಧಿಕಾರಿಗಳು, ಶ್ರೀ ಕ್ಷೇತ್ರ ಧರ್ಮಸ್ಥಳ, ಪ್ರಸನ್ನ ಶೆಟ್ಟಿ ಮೇಲ್ಬೆಟ್ಟು ಚಾರ ಕಾರ್ಯದರ್ಶಿ ಜೀರ್ಣೋದ್ಧಾರ ಸಮಿತಿ. ಅಲ್ಲದೆ ಅನೇಕ ಉಪಸಮಿತಿಗಳನ್ನು ಸಹ ಇದಕ್ಕೆ ನಾವು ಮಾಡಿದ್ದೇವೆ. ಅದಾದ ನಿಮಗೆ ಕೊಟ್ಟಿರುವ ಆಮಂತ್ರಣ ಪತ್ರದಲ್ಲಿದೆ. ಅದರಿಂದ ನಾವು ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ಅಳವಡಿಸಿಕೊಂಡಿದ್ದೇವೆ. ಮೂರು ತಾರೀಕಿಗೆ ಜೂನಿಯರ್ ದೇಶದಾಸ್ ಅವರು ವೆಂಕಟಕೃಷ್ಣ ಭಟ್ ಪುತ್ತೂರು ಇವರಿಂದ, ಮತ್ತು ಆ ದಿವಸ ಆನಂತರ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಗಾಯಕಿ ಯುಕ್ತಾ ಹೊಳ್ಳ ಕುಂದಾಪುರ ಇವರಿಂದ, ವಿದೂಷಿ ಗಾರ್ಗಿ ಶಬರಾಯ ಉಡುಪಿ ಬಳಗದವರ ಭಕ್ತಿಗೀತೆ, ಕಲಾವಿದರಿಂದ ಭೂಮಂಗ ವಿಜಯಕುಮಾರ್ ಕೊಡಿಯಾಲ್ ನಿರ್ದೇಶನದ ವಿಭಿನ್ನ ಶೈಲಿನ ಇತ್ತೀಚಿನ ಬಹಳ ಪ್ರಸಿದ್ಧ ನಾಟಕ ಶಿವದೂತ ಗುಳಿಗ ಅಂತ ಹೇಳಿ ಅದು ನಡೀಲಿಕ್ಕಿದೆ. ಅದು ಮೂರು ತಾರೀಕಿಗೆ. ನಾಲ್ಕು ತಾರೀಕಿಗೆ ನೃತ್ಯ ವೈವಿಧ್ಯ ಮತ್ತು ಭಕ್ತಿಗೀತೆ ವಿವಿಧ ಮಹಿಳಾ ಪುರುಷ ಭಜನಾ ಮಂಡಳಿಯಿಂದ ಮತ್ತು ಸಾಯಂಕಾಲ ಕೋಟಿ ಚೆನ್ನಯ್ಯ ಆಟ ನಡೀಲಿಕ್ಕಿದೆ. ಅಲ್ಲದೆ ನಮ್ಮ ಹೊರೆಕಾಣಿಕೆ ಮೆರವಣಿಗೆ ಹೇಗಿರ್ತದೆ ಅಂತ ಹೇಳಿದ್ರೆ, ಒಂದು ತಾರೀಕಿಗೆ ನಾವು ನಮ್ಮಲ್ಲಿ ಈಗ ಉಪ್ಪುಂದದಲ್ಲಿ ನಮ್ಮ ಎಲ್ಲ ಗೊಂಬೆಗಳು ಸಜ್ಜಾಗ್ತಾ ಇದೆ. ದೈವಗಳ ಗೊಂಬೆಗಳು ಹನ್ನೆರಡು ಗೊಂಬೆಗಳು, ಎರಡು ಶಿವರಾಯನ ಗುಡಿ ಇತ್ತು, ಹತ್ತು ಈ ಗುಡಿ ಇತ್ತು. ಈ ಗುಡಿಗಳ ಗೊಂಬೆ ಮೂರು ಗಂಟೆ ಹೊತ್ತಿಗೆ ಆ ಕಲ್ತೂರು ಶಾಲೆ ಹತ್ರ ಬಂದು ನಿಲ್ತದೆ, ಎರಡೂವರೆಯಿಂದ ಮೂರು ಸಮಯ. ಅದೇ ರೀತಿ ಚಾರದವರದ್ದು ಹೊರೆ ಕಾಣಿಕೆ ಲೈನ್ ಸರ್ಕಲ್ ಚಾರದಿಂದ ಹೊರಡ್ತದೆ. ಈ ಎರಡೂ ಒಟ್ಟಿಗೆ ಬಂದು ನಮ್ಮ ಗರಡಿಗೆ ಆನೆ ಭಜನೆ ಮತ್ತು ವಾದ್ಯ ಚೆಂಡು ಚೆಂಡೆ ಆ ಕುಂಭಮೇಳದೊಂದಿಗೆ ಎಲ್ಲ ಕುಂಭಮೇಳ ಬೇಡ, ಕುಂಭಮೇಳ ಸ್ವಾಮಿಗಳಿಗೆ ಮಾತ್ರ ಬೇಡ, ಇದಕ್ಕೆ ಬೇಕಂತಿಲ್ಲ. ಇದು ಒಂದು ವಿಜೃಂಭಣೆಯಲ್ಲಿ ಬರ್ತದೆ, ವಾದ್ಯ ಕೊಂಬು ಇತ್ಯಾದಿಗಳಿಂದ ಆ ಇದನ್ನು ಮಾಡೋದು ಬೇಡ. ಅದು ಬಂದು ಇಲ್ಲಿ ನಿಲ್ತದೆ. ಎರಡನೇ ತಾರೀಕಿಗೆ ಚಾರ ಮಹಿಷಮರ್ದಿನಿ ದೇವಸ್ಥಾನದಿಂದ ಬೆಳಿಗ್ಗೆ ಆರೂವರೆ ಗಂಟೆಗೆ ಪ್ರಜ್ವಲನ ದೀಪ ಬರ್ತದೆ ಇಲ್ಲಿಗೆ. ಅದೇ ರೀತಿ ಏಕ ಸಮಯದಲ್ಲಿ ಆ ಕೆರೆಬೆಟ್ಟು ಮಾಲಿಂಗೇಶ್ವರ ದೇವಸ್ಥಾನದಿಂದಲೂ ದೀಪ ಬರ್ತದೆ. ಆ ದೀಪದ ಪ್ರಜ್ವಲನದಿಂದ ಈ ಕೆಲಸ ನಡೀಲಿಕ್ಕಿದೆ. ಯಾಕಂದ್ರೆ ನಾವು ದೇವಸ್ಥಾನಕ್ಕೆ ನಾವು ಆರಂಭ ಮಾಡುವಾಗ ದೇವರ ಅನುಗ್ರಹವನ್ನು ಪಡಿಬೇಕಾದ ಒಂದು ಆ ಇರು ಉಪಯುಕ್ತ ಇರುವುದರಿಂದ ಎರಡೂ ಕಡೆಯಿಂದ ಅಲ್ಲಿ ಒಂದು ನೂರು ಇನ್ನೂರು ಜನ ಸೇರಿ, ಇಲ್ಲಿ ಒಂದು ನೂರು ಇನ್ನೂರು ಜನ ಸೇರಿ ಎರಡು ತಾರೀಕು ಬೆಳಿಗ್ಗೆ ಏಳು ಗಂಟೆಗೆ ಗರಡಿಯೊಳಗೆ ಅದು ಬಂದಲ್ಲಿ ಆ ನಂತರ ಇಲ್ಲಿ ಪುರೋಹಿತ ವರ್ಗದವರು, ತಂತ್ರಿ ವರ್ಗದವರು ಅವರ ಪೂಜಾ ಕಾರ್ಯಗಳನ್ನು ಶುರು ಮಾಡ್ತಾರೆ. ಉಗ್ರಾಣ ಮುಹೂರ್ತ, ಪುಣ್ಯವಾಚನ, ಪಂಚಗವ್ಯ, ವಾಸ್ತು ಪೂಜೆ, ರಾಕ್ಷೋಗ್ನೋಮ, ದೇವತಾ ಪ್ರಾರ್ಥನೆ, ಗರಡಿ ಕಾಮಗಾರಿ ತೊಡಸ್ಕೊಂಡವರ ಗೌರವ ಸಮರ್ಪಣೆ ಇತ್ಯಾದೆಲ್ಲ ಎರಡು ಗರಡಿ ಎರಡು ತಾರೀಕಿಗೆ ನಡೀಲಿದೆ. ಮೂರು ತಾರೀಕಿಗೆ ಬೆಳಿಗ್ಗೆ ತುಳಸಿ ಆರಾಧನೆ, ಪುಣ್ಯ ಪಂಚಗವ್ಯ, ದೇವರ ಬಿಂಬ ಸುದ್ದಿ, ಪಂಚಾಮೃತ ಅಭಿಷೇಕ, ಪ್ರಧಾನ ಹೋಮ, ಬಿಂಬ ಪ್ರತಿಷ್ಠೆ, ದೈವ ಪ್ರತಿಷ್ಠಾ ಕಾರ್ಯಕ್ರಮ ಇತ್ಯಾದಿಗಳು ಹತ್ತುವರೆ ಒಳಗೆ ಎಲ್ಲ ಮುಗಿಯುತ್ತದೆ. ಆನಂತರ ಧಾರ್ಮಿಕ ಸಭೆ ನಡೀತದೆ ಮೂರು ತಾರೀಕಿಗೆ. ಆನಂತರ ದಾನಿಗಳಿಗೆ ಸನ್ಮಾನ ನಡೀತದೆ. ಇಂದು ಇಪ್ಪತ್ತೈದರಿಂದ ಒಂದು ಲಕ್ಷದವರೆಗೆ ಅದೇ ದಿವಸ ನಡೀತದೆ. ಒಂದು ಲಕ್ಷಕ್ಕಿಂತ ಹತ್ತು ಲಕ್ಷದವರೆಗೆ ಮರುದಿವಸ ಸನ್ಮಾನದ ಕಾರ್ಯಕ್ರಮ ನಾವು ಇಟ್ಕೊಂಡು ಇದು ಎಲ್ಲ ದಾನಿಗಳಿಂದ ನಡೆಯುವಂತ ಕಾರ್ಯಕ್ರಮ. ಬೈದರ್ಕಳಿಗೆ ಆಸ್ತಿ ಭೂಮಿ ಇದ್ರು ನಾವು ಯಾವುದನ್ನು ಮಾರ್ಲಿಕ್ಕೆ ಹೋಗಲಿಲ್ಲ. ಮೂರು ಎಕರೆ ಜಾಸ್ತಿ ಆಸ್ತಿ ಭೂಮಿ ಇದೆ. ಮುಂದೆ ಏನು ಆಗ್ಲಿಕ್ಕೆ ಅಂತ ಈ ಕ್ಷೇತ್ರದಲ್ಲಿ ಹೇಳಲಿಕ್ಕೆ ಬರುವುದಿಲ್ಲ. ಆದ್ರಿಂದ ನಿಮ್ಮ ಎಲ್ಲ ಪ್ರಯತ್ನದಿಂದ, ನಿಮ್ಮ ಭಕ್ತಾಭಿಮಾನಿಗಳ ಒಂದು ಏಕಾಗ್ರತೆ, ನಾವು ಹೇಳಿದ ಹಾಗೆ ನೀವು ನಡ್ಕೊಂಡಿದ್ದೀರಿ. ಶೇಕಡ ಐವತ್ತಕ್ಕೆ ನಾವು ಮುಟ್ತಾ ಇದ್ದೇವೆ, ಈಗ ಶೇಕಡ ನಲವತ್ತಕ್ಕೆ ಮುಟ್ಟಿದ್ದೇವೆ ನಮ್ಮ ಪ್ರಯತ್ನ. ನೀವೆಲ್ಲ ಒಂದು ರೌಂಡ್ ಈಗಾಗಲೇ ವಲಯ ಅಧ್ಯಕ್ಷರು ಪುನಃ ಈ ವಿನಂತಿ ಪತ್ರ ಇಟ್ಕೊಂಡು, ಈ ಆಮಂತ್ರಣ ಪತ್ರ ಇಟ್ಕೊಂಡು ಮನೆಗೆ ಹೋದ್ರೆ ಶೇಕಡ ಐವತ್ತು ನಮ್ಮ ಕೆಲಸ ಆಗ್ತದೆ ಅಂತ ನಂಬಿಕೆ ಇದೆ ನಮ್ಗೆ. ನಿಮ್ಮ ಪತ್ರಿಕಾ ಮಾಧ್ಯಮದವರು ಮತ್ತು ಸೇರಿದ ಎಲ್ಲ ಮನೆತನದವರದ್ದು ಮತ್ತು ಆ ಬೈದರ್ಕಳ ಭಕ್ತರ ಒಂದು ಆಶೀರ್ವಾದವನ್ನು ಕೇಳ್ಕೊಳ್ತಾ ನೀವು ಮಾತಾಡ್ತೀರಾ.
ಎಲ್ರಿಗೂ ನಮಸ್ಕಾರ. ನಾವು ಒಂದು ನಾಲ್ಕು ಕೋಟಿ ಬಜೆಟ್ನಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾಲ್ಕು ಕೋಟಿ ಅಂದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಹುದು ಅಂತ. ಸಾಧಾರಣ ಒಂದೂವರೆ ಕೋಟಿ ಅಷ್ಟು ಹಣ ಕೊಟ್ಟಿದ್ದಾರೆ. ಈಗ ಈಗ ನಾವು ಈಗ ಇನ್ವಿಟೇಷನ್ ಎಲ್ಲ ಪ್ರಿಂಟ್ ಮಾಡಿದ್ದೇವೆ. ಸೊ ಇದನ್ನೀಗ ನಾವು ಕೂಡಲೇ ಕಾರ್ಯಪ್ರವೃತ್ತರಾಗ್ತೇವೆ. ಎಲ್ಲ ಮನೆ ಮನೆಗೆ ಹೋಗಿ ಪ್ರತಿ ಒಂದು ಮನೆಗೂ ನಾವಿನ್ನು ಮುಟ್ಟಿಸಲಿದ್ದೇವೆ. ಹಾಗೆ ಯಾರ್ಯಾರು ಕೊಡ್ಲಿಲ್ಲ ಅವ್ರ ಹತ್ರ ದೇಣಿಗೆ ಕೇಳ್ತಾ ಇದ್ದೇವೆ. ಯಾಕಂದ್ರೆ ನಂದೇನು ಒಂದು ಇಚ್ಛೆ ಅಂತ ಹೇಳಿದ್ರೆ, ಇಲ್ಲಿ ಎಷ್ಟು ಒಂದು ಸಾವಿರದ ಆರ್ನೂರ ಐವತ್ತು ಮನೆಗಳಿದ್ದಾವೆ ಮೂರು ಗ್ರಾಮದಲ್ಲಿ.
ಚಾರದಲ್ಲಿ ಸಾವಿರದ ಐವತ್ತು.
ಸೊ ಬೇಡ, ನಮ್ ಬೇಡ. ಈಗ ಏನು ಅಂತ ಹೇಳಿದ್ರೆ ಒಂದು ಸಾವಿರದ ಆರ್ನೂರ ಐವತ್ತು ಮನೆಯವರು ಕೂಡ ಇದರಲ್ಲಿ ಭಾಗಿಗಳಾಗಬೇಕನ್ನೋದು ನನ್ನ ದೊಡ್ಡ ಆಸೆ. ಯಾಕಂತ ಹೇಳಿದ್ರೆ ಪ್ರತಿಯೊಬ್ಬರು ಅವರ ಎಷ್ಟು ಅವರಿಗೆ ಶಕ್ತಿ ಉಂಟು ಅಷ್ಟಲ್ಲಾದ್ರೂ ಅವರಿಗೆ ಸ್ವಲ್ಪ ಹೊತ್ತಿಗೆ ಕೊಟ್ಟು ಎಲ್ಲರೂ ಸೇರ್ಕೊಂಡು ಈ ಗರಡಿ ಮಾಡಿದಾಗ ಮಾತ್ರ ಅದು ನಮ್ಮ ಗರಡಿ ಅಂತ ನಾವು ಎದೆ ತಟ್ಟಿ ಧೈರ್ಯದಿಂದ ಹೇಳಲಿಕ್ಕೆ ಆಗ್ತದೆ. ಹಾಗಾಗಿ ಯಾರಿಗೆ ಇನ್ವಿಟೇಷನ್ ಸಿಗದೇ ಇದ್ದರೂ ಕೂಡ ನಾವು ಈ ಸಾರಿ ಯಾವುದು ಬ್ರಹ್ಮ ಜೀರ್ಣೋದ್ಧಾರ ಸಿಗದೇ ಇದ್ರು ಕೂಡ ಬ್ರಹ್ಮ ಕಲಶದ ಇನ್ವಿಟೇಷನ್ ಪ್ರತಿ ಮನೆಗೂ ನಾವು ಹಂಚಬೇಕಂತಿದ್ದೀವಿ. ಸೊ ಎಲ್ಲರೂ ನಮ್ಗೆ ಸಹಕಾರ ಕೊಡಬೇಕು ಅಂತ ನಾನು ಈಗ ಕೇಳ್ಕೊಳ್ತೇನೆ. ಯಾಕಂದ್ರೆ ನಾವೊಂದು ಕೆಟ್ಟ ಧೈರ್ಯದಲ್ಲಿ ಹೊರಟಿದ್ದೇವೆ ಈಗ. ಯಾಕಂದ್ರೆ ನಾವು ಏನು ಇಚ್ಛೆ ಮಾಡ್ಕೊಂಡಿದ್ದೀವಿ ಕೆಲಸಗಳನ್ನು ಅದು ಮುಖ್ಯ ಮುಗಿಸಬೇಕು. ಇದಕ್ಕೆ ಎಲ್ಲರ ಸಹಕಾರ ಬೇಕು. ಸಹಕಾರ ಇಲ್ಲದೆ ನಮ್ಗೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ಸಾಧಾರಣ ಒಂದು ಎಪ್ಪತ್ತು ಲಕ್ಷ ಎಂಬತ್ತು ಲಕ್ಷ ರೂಪಾಯಿ ಹತ್ರದವರೆಗೆ ನಾವು ಸಾಲದಲ್ಲಿದ್ದೇವೆ. ಜನರಿಗೆ ದುಡ್ಡು ಕೊಡ್ಲಿಕ್ಕೆ ಉಂಟು, ಏನೋ ಒಂದು ವಿಶ್ವ ಇದು ಇಟ್ಕೊಂಡು ಹೋಗ್ತಾ ಇದ್ದೇವೆ ಧೈರ್ಯದಲ್ಲಿ. ಅದೆಲ್ಲ ಈಗ ನಾವು ಕೂಡಲೇ ಕಾರ್ಯಪ್ರವೃತ್ತರಾಗ್ತೇವೆ. ಎಲ್ಲ ಮನೆ ಮನೆಗಳಿಗೆ ನಾವು ಈ ಇನ್ವಿಟೇಷನ್ ಬ್ರಹ್ಮಕಲಶದ ಇನ್ವಿಟೇಷನ್ ಕೊಟ್ಟು ಅವರನ್ನು ಕರೆದು ಎಲ್ಲರೂ ಬಂದು ಇದರಲ್ಲಿ ಸೇರ್ಕೊಂಡು ನಮ್ಮನ್ನೆಲ್ಲ ಎಲ್ಲರೂ ಸೇರಿ ಇದೊಂದು ಒಳ್ಳೆ ರೀತಿಯಲ್ಲಿ ನಡೆಸಿಕೊಡ್ಬೇಕಂತ ನಾನು ಈ ಕಳಕಳಿಯಿಂದ ನಿಮ್ಮ ಹತ್ರ ಬೇಡ್ಕೊಳ್ತಿದ್ದೇನೆ. ಒಂದು ನಿಮಿಷ, ನಮ್ಮ ಆರ್ಥಿಕ ಮತ್ತು ಪ್ರಚಾರ ಸಮಿತಿ ಅಧ್ಯಕ್ಷರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕಾರ ತಿಳಿಸಿಕೊಂಡು ಈವಾಗಲೇ ಎಲ್ಲ ವಿಚಾರವನ್ನು ಗೌರವಾನ್ವಿತ ಅಧ್ಯಕ್ಷರು ಮತ್ತು ಅಧ್ಯಕ್ಷರು ತಿಳಿಸಿದ್ದಾರೆ. ನಾನು ವಿಶೇಷವಾಗಿ ನಮ್ಮ ಉಪಸಮಿತಿಗಳು ನಾವು ತುಂಬಾ ಮಾಡಿದ್ದೇವೆ. ದಯವಿಟ್ಟು ಕಳಕಳಿ ವಿನಂತಿ, ನಿಮ್ಮನ್ನು ಸ್ಪಂದನೆ ಮಾಡದೆ ಕೆಲವು ನಿಮ್ಮ ಹೆಸರನ್ನು ಈ ಸಂದರ್ಭದಲ್ಲಿ ನಾವು ಸೂಚನೆ ಮಾಡಿದ್ದೇವೆ, ಪತ್ರಿಕೆಯಲ್ಲಿ ಪ್ರಕಟಿಸಿದ್ದೇವೆ. ಕೆಲವರು ಪತ್ರಿಕೆಯಲ್ಲಿ ಪ್ರಕಟಿಸುವ ಕೈ ತಪ್ಪಿನ ಬಿಟ್ಟು ಹೋಗಿರಬಹುದು. ಅದಕ್ಕೆ ನಾವು ಬಿಟ್ಟು ಹೋದಿದ್ರೆ ನಾವು ಅದರ ವಿಷಾದವನ್ನು ವ್ಯಕ್ತಪಡಿಸುತ್ತಾ ನಮ್ಮ ಗರಡಿ, ನಮ್ಮ ಊರು, ನಮ್ಮ ಮಣ್ಣು ಅನ್ನುವಂಥ ಭಾವನೆ ನೀವೆಲ್ಲ ಒಳ್ಳೆ ರೀತಿ ನಾಲ್ಕು ದಿನದ ಕಾರ್ಯಕ್ರಮದಲ್ಲಿ ಎಲ್ಲ ರೀತಿ ತನುಮನಧನದಿಂದ ನೀವೆಲ್ಲ ಸಹಕಾರ ಬೇಕು ಸಹಕರಿಸಬೇಕು ಅನ್ನುವಂಥ ವಿನಮ್ರ ವಿನಂತಿಯೊಂದಿಗೆ ನಮ್ಮ ಉಪಸಮಿತಿಯನ್ನು ನಾವು ಪ್ರತಿ ವರ್ಷ ಪ್ರತಿ ಇನ್ನು ಈ ಇವತ್ತಿನಿಂದ ಆದಿತ್ಯವಾರ ಪ್ರತಿ ಆದಿತ್ಯವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ನಾವು ಸೇರ್ತೇವೆ. ಪ್ರತಿ ಸಮಿತಿಗೆ ಒಬ್ಬರನ್ನು ನಾವು ಸಂಚಾಲಕರನ್ನು ಅಥವಾ ಅಧ್ಯಕ್ಷರನ್ನು ನಾವು ನೇಮಕ ಮಾಡಿದ್ದೇವೆ. ಯಾಕೆಂದ್ರೆ ನಾವು ಎಲ್ಲ ಸಮಿತಿಯವರು ಎಲ್ಲರೂ ನಮಗೆ ಸ್ಪಂದಿಸಲಿಕ್ಕೆ ಆಗುದಿಲ್ಲ ಏಕೈಕ ದೃಷ್ಟಿಯಿಂದ ನಾವು ಈ ರೀತಿ ಮಾಡಿದ್ದೇವೆ. ಆ ಸಂಬಂಧಪಟ್ಟ ಸಮಿತಿಯ ಸಂಚಾಲಕರು ಅಧ್ಯಕ್ಷರಿಗೆ ಏನ್ ಮಾಡ್ಬೇಕು ವಿಷಯ ತಿಳಿಸ್ತೇವೆ. ನಮ್ಮ ಜೀರ್ಣೋದ್ಧಾರ ಕಾರ್ಯಕ್ರಮ ನಮ್ಮ ಗ್ರಾಮದ ಮೂರು ಗ್ರಾಮದ ಜನರಿಗೆ ಅಲ್ಲದೆ ನಾವು ಪರೂರಿನಿಂದ ಬೇರೆ ಬೇರೆ ಭಕ್ತಾದಿಗಳು, ಗಣ್ಯರು ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಇಟ್ಟು ನಾವೆಲ್ಲ ಹೊರಗಡೆ ಹೋದಾಗ ಒಳ್ಳೆ ರೀತಿ ಆರ್ಥಿಕವಾಗಿ ಸ್ಪಂದಿಸಿದ್ದಾರೆ. ನಮ್ಮ ನಮ್ಮ ಗ್ರಾಮಕ್ಕೆ ಇಲ್ಲಿ ನೆರೆದಂತ ನಮ್ಮ ನಾವು ದೈವ ಆರಾಧನೆ ಮಾಡುವಂತ ಬ್ರಹ್ಮಗಳು ಇರ್ಬೋದು, ಬೈದರುಗಳು ಇರ್ಬೋದು, ಯಾವುದೇ ರೀತಿಯ ಚ್ಯುತಿ ಬಾರದೆ ಎಲ್ಲಿ ಸಹ ಯಾವುದೇ ನಮ್ಮ ನಮ್ಮ ಏನು ನಮ್ಮ ಇಟ್ಟಂತ ಭಕ್ತಿ ಉತ್ತಮ ರೀತಿಯಲ್ಲಿ ಒಳ್ಳೆ ರೀತಿ ಮಾಡಿದನುವಂತ ಒಳ್ಳೆಯ ಹೆಸರು ಬರುವಾಗೆ ನಾವು ನೀವೆಲ್ಲ ಇಲ್ಲಿ ದುಡಿಯುವ ಅನ್ನುವಂತ ಮಾತನ್ನು ಹೇಳುತ್ತಾ, ಇಲ್ಲಿ ಅವರು ಮೇಲೂ ಇವಳು ಕೇಳಿ ಹೇಳ್ತಾ ಇಲ್ಲ. ಆರ್ಥಿಕ ಸಮಿತಿಯ ಅಧ್ಯಕ್ಷನಾಗಿ ಒಂದು ಮಾತನ್ನು ಇಷ್ಟಪಡ್ತೇನೆ. ಸ್ವಯಂ ಇಚ್ಛೆಯಿಂದ ಎಲ್ಲ ಹಣ ಕೊಟ್ಟಿದ್ದಾರೆ ಬಿಟ್ರೆ ಯಾರನ್ನು ನಾವು ಒತ್ತಾಯ ಮಾಡಲಿಲ್ಲ, ಇನ್ನೂ ಒತ್ತಾಯ ಮಾಡುವುದಿಲ್ಲ. ಅವರವರ ಸಾಮರ್ಥ್ಯ ಏನಂತ ಈ ಸಾನ್ನಿಧ್ಯ ಗೊತ್ತಿದೆ. ನಿಮ್ಮ ಸಾಮರ್ಥ್ಯಕ್ಕೆ ನೀವು ಚ್ಯುತಿ ಬಾರದಿಗೆ ನೀವು ಕೊಡ್ಬೇಕಂತ ಮತ್ತೊಮ್ಮೆ ನಾನು ವಿನಮ್ರ ವಿನಮ್ರವಾಗಿ ವಿನಂತಿಸಿ ಮಾಡಿಕೊಂಡು ನಾವು ಪ್ರಥಮ ಭಾವ ಹೇಳಿದ್ದೇವೆ. ಕಾರಣ ಮಾನ್ಯ ಅಧ್ಯಕ್ಷ ಗೌರವಾಧ್ಯಕ್ಷರು ಹೇಳಿದಾಗೆ ನಾವು ಪ್ರಾರಂಭಿಸುವಾಗ ಏನು ಹಣ ಇರಲಿಲ್ಲ, ಆದ್ರೆ ನಮ್ಗೆ ಧೈರ್ಯ ಇತ್ತು. ಯಾಕಂದ್ರೆ ಸಾನ್ನಿಧ್ಯ ನಾವು ಚಿಕ್ಕದಿರುವಾಗ ನಮ್ಮ ನನ್ನ ನಾನ್ ಕಂಡುಕೊಂಡಾಗೆ ನಮ್ಮ ತಂದೆಯವರು ಈ ಜಾಗದಲ್ಲಿ ಯಾವುದೇ ಒಂದು ಈ ಹಗ್ಗಿನ ತಿಂಗಳಲ್ಲಿ ಬೀಜ ಮುಹೂರ್ತ ಮಾಡುವಾಗ ಬ್ರಹ್ಮ ಬೈದರುಗಳಿಗೆ ಭತ್ತ ತೆಗೆದಿಟ್ಟು ಮುಹೂರ್ತ ಮಾಡ್ತಾರೆ. ಯಾಕಂದ್ರೆ ಅಷ್ಟು ಆರಾಧ್ಯ ಮಾಡಿಕೊಂಡಂತ ಒಂದು ಸಾನ್ನಿಧ್ಯವನ್ನು ನಾನು ತಿಳ್ಕೊಂಡಿದ್ದೇನೆ. ಅದನ್ನ ಮತ್ತೊಮ್ಮೆ ನಾವು ವಿನಮ್ರವಾಗಿ ವಿನಂತಿಸಿಕೊಂಡು ನಾವು ಈಗ ಪ್ರತಿ ನಮ್ಮ ವಲಯ ಅಧ್ಯಕ್ಷರು ಅವರ ಸಂಬಂಧಪಟ್ಟವರು ಈ ವಿನ ಆಮಂತ್ರಣ ಪತ್ರಿಕೆಯನ್ನು ಎಲ್ಲರ ಮನೆಗೆ ತಲುಪಿಸುತ್ತೇವೆ. ತಲುಪಿಸುವಾಗ ದಯವಿಟ್ಟು ಮತ್ತೆ ನಿಮ್ಮ ಮನೆಗೆ ನಾವು ಬರ್ಲಿಕ್ಕೆ ಆಗುದಿಲ್ಲ. ನಿಮ್ ನಿಮ್ಮ ಸಾಮರ್ಥ್ಯ ಸರಿಯಾಗಿ ನಿಮ್ಮ ಸಾಮರ್ಥ್ಯವನ್ನು ಬೈದರ್ಕಳು ಶಿವರಾಯನು ನಮ್ಮ ಮಾಯಂದೇಳ ದೇವರು ಯಾವ ಇಲ್ಲಿ ಸಾನ್ನಿಧ್ಯದವರಿಗೆ ಗೊತ್ತಿದೆ. ಅದಕ್ಕೆ ನಿಮ್ಮ ಆತ್ಮಕ್ಕೆ ಚ್ಯುತಿ ಬಾರದಾಗೆ ನೀವು ಆರ್ಥಿಕವಾಗಿ ಸಹಾಯ ಮಾಡಬೇಕಂತ ಮತ್ತೊಮ್ಮೆ ವಿನಮ್ರವಾಗಿ ವಿನಂತಿಸಿಕೊಂಡು ನಾನು ಮಾತನ್ನು ಮುಗಿಸ್ತೇನೆ.
ಯಾರು ಮಾತಾಡ್ಲಿಕ್ಕಿದ್ದೀರಾ? ಜೀರ್ಣೋದ್ಧಾರದವರು ಅಥವಾ ಯಾರಾದರೂ ಘೋಷಣೆ ಮಾಡ್ಲಿಕ್ಕಿದ್ದೀರಾ? ಹಣ ಬಂದಲ್ಲಿ ಘೋಷಣೆ ಮಾಡಬಹುದು. ನನ್ನದೊಂದು ಬಿಟ್ಟು ಹೋಗಿದೆ, ನಾನೊಂದು ಲಕ್ಷ ಅಥವಾ ಎರಡು ಲಕ್ಷ ಸಮಿತಿಗಳನ್ನು ಮಾಡಿದ್ದೇವೆ. ಇವತ್ತು ಪೇತೆ ಪೇಪರ್ನವರಿಗೆ ನಿಮಗೆ ನಾವು ಧನ್ಯವಾದ ಹೇಳ್ತೇವೆ. ನೀವು ಆರಂಭದಿಂದ ಒಳ್ಳೆಯ ಪ್ರಚಾರ ಕೊಟ್ಟಿದ್ದೀರಿ. ಮುಂದಿನ ದಿನಗಳಲ್ಲಿ ಸಹ ನಿಮ್ಮ ಸಹಾಯ ಬೇಕಾಗ್ತದೆ. ತಾವೆಲ್ಲರೂ ಬಂದು ನಮ್ಮ ಚಾ ತಿಂಡಿ ಸ್ವೀಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಪತ್ರಿಕಾ ಮಾಧ್ಯಮದವರು ಚಾ ತಿಂಡಿ ಕೊಡಿ ಪೇಪರ್ನವರಿಗೆ, ನಿಮ್ಮನ್ನು ನಾವು ಅದಕ್ಕೆ ಎಡ್ಡು ಮಾಡಿದ್ದೆ. ಅವು ಆಡ ಆಡ ಮಲ್ಲ ಮಲ್ಪಡ ಕೂಡ.
ಗ್ರಾಮ ಅಧಿದೇವತೆಯಾದ ಮಾಗಣಪತಿ ಮಹಿಷಮರ್ದಿನಿ ಹಾಗೂ ಮಾಗಣಪತಿ ಮಾಲಿಂಗೇಶ್ವರ ದೇವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಚಾರ ಮೇಲ್ಬೆಟ್ಟು ಗರಡಿಯ ಜೀರ್ಣೋದ್ಧಾರ ನಡೀತಾ ಇದೆ. ಚಾರ, ಕಳ್ತೂರು, ಕೆರೆಬೆಟ್ಟು ಮೂರು ಗ್ರಾಮದವರು ಸೇರಿ, ಎಲ್ಲ ಗ್ರಾಮಸ್ಥರು ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ನಾವನ್ನು ರೂಪುರೇಷೆಯನ್ನು ತಯಾರು ಮಾಡಿ ಈಗಾಗಲೇ ಒಂದು ನಾಲ್ಕು ಕೋಟಿ ವೆಚ್ಚದಲ್ಲಿ ಈ ಕಾರ್ಯಕ್ರಮವನ್ನು ನೆರವೇರಿಸ್ ನೆರವೇರಿಸುವುದಂತ ನಾವು ತೀರ್ಮಾನವನ್ನು ಮಾಡಿಕೊಂಡಿದ್ದೇವೆ. ಅದಕ್ಕಾದ ಅಧ್ಯಕ್ಷರು ಹಾಗೂ ಸರ್ವ ಪದಾಧಿಕಾರಿಗಳನ್ನು ಎಲ್ಲರನ್ನು ನೇಮಕ ಮಾಡಿಕೊಂಡು ಈ ಗ್ರಾಮದಲ್ಲಿ ನೂರಾರು ವರ್ಷಗಳಿಂದ ತುಳುನಾಡಿನ ಕಾರ್ಣಿಕ ಪುರುಷರಾದ ವೀರಕೋಟಿ ಚೆನ್ನಯ್ಯ ಹಾಗೂ ಮಾರಿಶಿವರಾಯ ಹಾಗೂ ಚಾಮುಂಡೇಶ್ವರಿ ಎನ್ನುವ ಪರಿವಾರ ಶಕ್ತಿಗಳನ್ನು ಹೊಂದಿಕೊಂಡಂಥ ಈ ಒಂದು ಕ್ಷೇತ್ರ ಈಗಾಗಲೇ ಒಂದೂವರೆ ಎರಡು ಕೋಟಿಯ ಕೆಲಸಗಳು ನೆರವೇರಿದ್ದು, ಇನ್ನೂ ಬಹಳಷ್ಟು ಕೆಲಸಗಳು ನೆರವೇರಲಿಕ್ಕಿದೆ. ಅದು ಸಹ ಊರ ಪರ ಊರ ದಾನಿಗಳಿಂದ ನೆರವೇರಬೇಕಾಗಿದೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕ್ಷೇತ್ರಕ್ಕೆ ಬಂದು ಈ ಕ್ಷೇತ್ರದ ಮೂರು ಗ್ರಾಮದಲ್ಲಿ ಮೂರರಿ ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಮನೆಗಳಿದ್ದು, ಎಲ್ಲ ಮನೆಯವರು ಸಹ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಗರಡಿಗೆ, ಜೀರ್ಣೋದ್ಧಾರ ಸಮಿತಿಗೆ, ಬ್ರಹ್ಮಕಲಶಕ್ಕೆ ಹೆಚ್ಚಿನ ರೀತಿಯಲ್ಲಿ ಪಾಲ್ಗೊಂಡು ಹೆಚ್ಚಿನ ಸಹಕಾರವನ್ನು ಸಹ ತಾವು ನೀಡಬೇಕಂತ ನಾವು ಈ ಮೂಲಕ ನಿಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಅದೇ ರೀತಿ ಈ ಗ್ರಾಮದ ಪರ ಊರಿನಲ್ಲಿದ್ದವರು, ಹೊರ ಹೊರದೇಶದಲ್ಲಿದ್ದವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಭಾಗಕ್ಕೆ ಬಂದು ಹೆಚ್ಚಿನ ರೀತಿಯಲ್ಲಿ ತಮ್ಮ ದೇಣಿಗೆಯನ್ನು ನೀಡಿ ನಮ್ಮ ಗ್ರಾಮದ ಈ ತುಳುನಾಡಿನ ಕಾರ್ಣಿಕ ಪುರುಷ ವೀರಕೋಟಿ ಚೆನ್ನಯ್ಯರ ಸನ್ನಿಧಾನದಲ್ಲಿ ನಡೆಯುವಂಥ, ಶಿವರಾಯನ ಸನ್ನಿಧಾನದಲ್ಲಿ ನಡೆಯುವಂಥ ಎಲ್ಲ ಕಾರ್ಯಕ್ರಮಗಳಿಗೂ ತಾವೆಲ್ಲರೂ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಬೇಕು. ಈ ಕಾರ್ಯಕ್ರಮವನ್ನು ಯಶಸ್ವಿ ಯಶಸ್ವಿಗೊಳಿಸಬೇಕು. ಇಲ್ಲಿ ನಡೆಯುವಂಥ ಏಪ್ರಿಲ್ ಒಂದರಿಂದ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತನೇ ತಾರೀಕುವರೆಗೆ ನಿರಂತರವಾಗಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಬೇಕು. ಹಾಗೆ ನಮ್ಮ ಕ್ಷೇತ್ರದ ವೀರಕೋಟಿ ಚೆನ್ನಯರು ಹಾಗೂ ಮಾರಿಶಿವರಾಯನ ಎಲ್ಲರೂ ಕೃಪೆಗೆ ಪಾತ್ರರಾಗಬೇಕಂತ ಕೇಳಿಕೊಳ್ಳುತ್ತಾ, ನಿಮ್ಮಲ್ಲಿ ಇನ್ನೊಂದು ವಿಶೇಷವಾಗಿ ಪ್ರಾರ್ಥನೆ ಅಂತ ಹೇಳಿದರೆ, ಒಂದನೇ ತಾರೀಕಿಂದ ಪ್ರಾರಂಭವಾದ ಈ ಒಂದು ಕಾರ್ಯವೈಖರಿಗೆ ಹಾಗೆ ಜೀರ್ಣೋದ್ಧಾರ ಸಮಿತಿಗೆ, ಬ್ರಹ್ಮಕಲಶಕ್ಕೆ ನಮ್ಮ ಹೆರ್ಗ ರಸ ಹೆರ್ಗ ಹೆರ್ಗ ತಂತ್ರಿಗಳ ಹೆಸರೆಂಥದವರ ಹೆರ್ಗ ತಂತ್ರಿಯವರ ನೇತೃತ್ವದಲ್ಲಿ ಇದು ನಡೆಯುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಒಂದನೇ ತಾರೀಕಿಂದ ಹತ್ತನೇ ತಾರೀಕಿನವರೆಗೆ ಎಲ್ಲರೂ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಚಂದಗಾಣಿಸಿಕೊಡಬೇಕಾಗಿ ತಮ್ಮ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.